LEELA VINOD STUDIO YouTube channel ಎಲ್ಲ ವೀಕ್ಷಕರಿಗೂ ದೇವರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ನಮಸ್ಕಾರ.
ಜನರಿಂದ ನಾನು ಮೇಲೆ ಬಂದೆ, ಜನರನ್ನೇ ನನ್ನ ದೇವರೆಂದೇ.
Rolling, action.
ಒಳ್ಳೆ ಯಶಸ್ಸು, ಒಳ್ಳೆ ಕೀರ್ತಿ ಸಿಗಲಿ ಸರ್. ನನ್ನ ಆಶೀರ್ವಾದಕ್ಕಿಂತ ತಾಯಿಯವರ ಆಶೀರ್ವಾದ, 7 ಕೋಟಿ ಕನ್ನಡಿಗರ ಆಶೀರ್ವಾದ ಈ ಉದಯೋನ್ಮುಖ ನಟನಿಗೆ, ಈ ಹೊಸ ತಂಡಕ್ಕೆ ಸದಾಕಾಲ ಇರಲಿ ಅಂತ ದೇವರಲ್ಲಿ ಕೇಳ್ತೀನಿ.
Thank you, super. Correct dialogue, super.
ಎಲ್ರಿಗೂ ನಮಸ್ಕಾರ. LEELA VINOD STUDIO ನೋಡ್ತಿರೋ ಎಲ್ಲ ಕನ್ನಡ ಪ್ರೇಮಿಗಳಿಗೂ, ಸಿನಿ ರಸಿಕರಿಗೂ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನವೀಲುಗರಿ ನವೀನ್ PB. ಏನಪ್ಪ ದಿಢೀರ್ ಅಂತ ಕ್ಯಾಮ್ರಾ ಮುಂದೆ ಬಂದೀನಿ ಅಂತ ಅನ್ಕೊಂತಿದ್ದೀರಾ? ಇವತ್ತು ಅಮ್ಮನ ಜಾಗದಲ್ಲಿ ಬಂದಿದ್ದೀವಿ. ಅಮ್ಮನ ಜಾಗಕ್ಕೆ ಯಾರಲ್ಲಿ ಬರ್ತಾರೆ ಹೇಳಿ? ಮಕ್ಕಳಿಗೆ ಬರೋದು. ಮಕ್ಕಳುಗಳು ಸುಮ್ಮನೆ ಬರಲ್ಲ. ಅಮ್ಮನ ಮಡಲಲ್ಲಿ ಮಲ್ಕೋಬೇಕು ಅಂದ್ರೆ ಯಾರು ಸುಮ್ಮನೆ ಹೋಗಿರಲ್ಲ. ಪೂಸು ಹೊಡ್ಯಕ್ಕೆ ಬರ್ತೀವಿ, ಏನಾರು ಆಗ್ಬೇಕು ಅನ್ನೋದಕ್ಕೆ ಮಸ್ಕ ಹೊಡ್ಯಕ್ಕೆ ಬರ್ತೀವಿ. ಅದೇ ರೀತಿಯಲ್ಲಿ ನಾನು ಕೂಡ ಬಂದಿದ್ದೀನಿ ಇವತ್ತು. ನೀವೆಲ್ರಿಗೂ ನೋಡ್ತಿದ್ದೀರಿ, ಜನರಿಂದ ನಾನು ಮೇಲೆ ಬಂದೆ ಸಿನಿಮಾ ಆ ಮುಹೂರ್ತ ಕಾರ್ಯಕ್ರಮನ ಇವತ್ತು ಇಂಥ ಪುಣ್ಯ ಜಾಗದಲ್ಲಿ ಇಟ್ಕೊಂಡಿದ್ವಿ. 8/12/23 ನಿಮ್ಮೆಲ್ರಿಗೂ ನೆನಪಿರುತ್ತೆ. ಏನಪ್ಪ ಲೆಜೆಂಡ್ ಸಿನಿಮಾ ಮುಹೂರ್ತ ಅಂತ ಅಲ್ಲಲ್ಲ, ಅದು ಒಂದು ಸಹಜ. ಆಮೇಲೆ ನಮ್ಮನ್ನೆಲ್ಲರನ್ನು ಅಗಲಿದಂಥ ಅಮ್ಮ, ನಮ್ಮನ್ನೆಲ್ಲರನ್ನು ಬಿಟ್ಟೋದಂಥ ಅಮ್ಮ ಲೀಲಾವತಿ ಅಮ್ಮನವ್ರಿಗೆ ಇವತ್ತಿಗೂ ಒಂದು ವರ್ಷದ ಪುಣ್ಯ ಸ್ಮರಣೆ. ಅವ್ರು ನಮ್ಮ ಜೊತೆ ಇಲ್ಲಿ ದೇಹವಾಗಿ ಇಲ್ಲದೆ ಇರ್ಬೋದು, ನಾವೆಲ್ಲರ ಜೊತೆಗೆ ಆತ್ಮವಾಗಿದ್ದಾರೆ, ನಮ್ಮೆಲ್ರಿಗೂ ಧೈರ್ಯವಾಗಿ ತುಂಬಾ ಜೊತೆಗೆ ನಿಂತಿದ್ದಾರೆ. ಅಂಥವರ ಪುಣ್ಯ ಜಾಗದಲ್ಲಿ, ಅಮ್ಮವರ ಸನ್ನಿಧಾನದಲ್ಲಿ ಇವತ್ತು ನಾವು ಸಿನಿಮಾನ ಜನರಿಂದ ನಾನು ಮೇಲೆ ಬಂದೆ ಸಿನಿಮಾದ ಮುಹೂರ್ತ ಕಾರ್ಯಕ್ರಮನ ಇಟ್ಕೊಂಡಿದ್ವಿ. ಏನಪ್ಪಾ ಒಂದು ವರ್ಷದ ಸಮೀಪದಲ್ಲಿ ಇದು ಒಂದು ವರ್ಷ ಅದು ಒಂದು ವರ್ಷ ಇಲ್ಲೇ ಏನಕ್ಕೆ ಇಡಕ್ ಕಾರಣ ಅಂತಂದ್ರಿ, ಕನ್ನಡದಲ್ಲಿ ಮೊದಲನೇದಾಗಿ ನೆನಪು ಬರದೆ ಡಾನ್ಸ್ ಅಂತ ತಕ್ಷಣ ನೆನಪು ಬರದೆ ಡ್ಯಾನ್ಸ್ ರಾಜ ಡ್ಯಾನ್ಸ್ ವಿನೋದ್ ಅಣ್ಣ ಒಬ್ರೆ. ಇಡೀ ನಮ್ಮ ಜನರಿಂದ ನಾನು ಮೇಲೆ ಬಂದೆ ಸಿನಿಮಾ let's dance, ನೀವು ಡ್ಯಾನ್ಸ್ ಮಾಡಿ ಅನ್ನೋದಕ್ಕೋಸ್ಕರ ಇಡೀ ಎಲ್ರಿಗೂ ಡ್ಯಾನ್ಸಿಂಗ್ ಸ್ಫೂರ್ತಿ ಕೊಟ್ಟಂತವ್ರು ವಿನೋದ್ ಅಣ್ಣವರು. ವಿನೋದ್ ಅಣ್ಣನ ನೆಕ್ಸ್ಟ್ ನಮ್ಗೆ ನೆನಪು ಬರದೆ ಇನ್ನೊಬ್ರು ಮೈಕಲ್ ಜಾಕ್ಸನ್ ಅಂತ, ಕನ್ನಡದ ಮೈಕಲ್ ಜಾಕ್ಸನ್ ಅಂತ ಹೇಳ್ಕೊಳ್ಳಬಲ್ಲಂತಹ ನಮ್ಮ ಅಪ್ಪು ಸರ್ ಅವರು. ಇವರೆಲ್ಲರ ಪ್ರೀತಿಯ ಅಭಿಮಾನದಿಂದ ಇದ್ದವ್ರ ಜಾಗ ಇವತ್ತು ನಾವು ಡ್ಯಾನ್ಸ್ ಮೇಲೆ ಮಾಡಿರುವಂತಹ ಒಂದು ಜನರಿಂದ ನಾನು ಮೇಲೆ ಬಂದ ಸಿನಿಮಾದ ವಿನೋದ್ ಅಣ್ಣವರ ಅಮೃತ ಹಸ್ತದಿಂದ ಅಮ್ಮನವರ ಸಾಕ್ಷಿಯಾಗಿ ಇವತ್ತಿನ ಮುಹೂರ್ತ ಕಾರ್ಯಕ್ರಮನ ನಾವು ಜರುಗಿದ್ದೀವಿ. ಎಲ್ಲರೂ ಇಡೀ ನನ್ನ ತಂಡ ಬಂದಿದೆ, ಇಡೀ ನನ್ನ ಸಿನಿಮಾ ತಂಡ ಬಂದಿದೆ, ಇಡೀ ಬಳಗ ಬಂದಿದೆ. ಈ ಸಿನಿಮಾದಲ್ಲಿ ನಾನು ನಿರ್ದೇಶಕನಾಗಿ ಮತ್ತೆ ನಾನು ನಟನಾಗಿ ಕೂಡ ನಟನೆ ಮಾಡ್ತಿದ್ದೀನಿ. ನಾನು ಒಬ್ಬನೇ ನಟ ಅಲ್ಲ, ಮೊದಲನೇದಾಗಿ ನಾಯಕ ನಟ, ನಟನೆಯ ಬಹಳ ಇದಿದ್ದವನು. ಪ್ರತಿ ವರ್ಷವೂ ಹೊಸ ಹೊಸ ಹೀರೋ ಆಗಿ ಬರಬೇಕು. ನೃತ್ಯದಲ್ಲಿ ಎಲ್ಲರೂ ಬಂದವರು ಹೊಸ ಹೊಸ ಹೀರೋಗಳಾಗಿ, ಅವನೇನು ಹೊಸಬ ಅಲ್ಲ. ನಮ್ಮ ಲೆಜೆಂಡ್ ಡೈರೆಕ್ಟರ್ಲು ಕೂಡ ನನ್ನ ಸ್ನೇಹಿತನಾಗಿ ಮಾಡಿ ಎಲ್ಲರೂ ಮನಸ್ಸನ್ನ ಗೆದ್ದು ಎಲ್ಲರನ್ನ, ಎಲ್ಲಾ ಪತ್ರಕರ್ತರು, ಎಲ್ಲಾ ವೀಕ್ಷಕರು, ಎಲ್ಲಾ ಸಿನಿಮಾ ಅನ್ನದಾತೃಗಳು ಹೇಳಿದ ಮೇಲೆ ನಾವು ಅವನು ನಾವಿಬ್ರು ಕಾಂಬಿನೇಷನ್ ಒಂದು ಸಿನಿಮಾ ಮಾಡ್ತಿದ್ವಿ. ಅದೇ ಜನರಿಂದ ನಾನು ಮೇಲೆ ಬಂದ ಸಿನಿಮಾ. ದೊಡ್ಡದಾಗಿದೆ ಹೆಸರು, ಮನ್ಸಲ್ಲಿ ಅಚ್ಚುಳಿಯಾಗಿ ಹೇಳ್ತಿದ್ದೀನಿ. ಗಂಧರ್ವ ರಾಜ್ ಅಂತೇಳಿ ಸಂಪೂರ್ಣ ಪರಿಪೂರ್ಣ ನಾಯಕ ನಟನಾಗಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾನೆ. ಅಮ್ಮವರು ಸುಮಾರು ಜನನ ಪಾದಾರ್ಪಣೆ ಮಾಡ್ತಿದ್ದಾರೆ, ಅಣ್ಣವ್ರು ಸುಮಾರು ಜನನ ಪಾದಾರ್ಪಣೆ ಮಾಡ್ತಿದ್ದಾರೆ. ಇವತ್ತು ಅವರಿಬ್ಬರ ಸಮ್ಮುಖದಲ್ಲಿ ನಮ್ಮ ಗಂಧರ್ವರಾಜ್ ನಮ್ಗೆ ನಾಯಕ ನಟನಾಗಿ ಇಡೀ ಕನ್ನಡಕ್ಕೆ, ಕನ್ನಡ ಸಿನಿ ರಸಿಕರಿಗೆನೆ ನಾವು ಪರಿಚಯಿಸ್ತಾ ಇದ್ದೇನೆ. ನಮ್ಮ ಗಂಧರ್ವರಾಜ್ ಅಂತ ಹೇಳಿ ಜನರಿಂದ ನಾನು ಮೇಲೆ ಬಂದ ಚಿತ್ರದ ನಾಯಕ. ನಿನ್ನ ಮಾತು.
ನಮಸ್ಕಾರ ಎಲ್ಲರೂ ರಾಜ್ಯ ಜನತೆಗೆ. ಈ ಒಂದಿನ ನಾನು ಮಾಡ್ತಿರುವ ಮೊದಲನೇ ಫಿಲಮ್ ಜನರಿಂದ ನಾನು ಮೇಲೆ ಬಂದೆ ಎನ್ನುವ ಸಿನಿಮಾದ ಇವತ್ತು ಮುಹೂರ್ತ ನಡೀತಿದೆ. ದಯಮಾಡಿ ರಾಜ್ಯ ಜನತೆ ಎಲ್ಲರಿಗೂ ಕೋರ್ಕೊಳ್ತಾ ಇದ್ದೇನೆ, ದಯಮಾಡಿ ನಮ್ಮನ್ನು ಬೆಳೆಸಿ ಹಾರೈಸಿ ಎಂದು. Thank you.
ಚಿತ್ರ ಅಂದ್ಮೇಲೆ ಎಲ್ರಿಗೂ ಗೊತ್ತಿದೆ, ಅದೇನೋ ಅಂತಲ್ಲ, ಬರೀ ಮಲ್ಲಿಗೆ ಹೋದ್ರೆ ಮಜಾ ಕಾಣಲ್ಲ, ಒಂದಷ್ಟು ಕನಕಾಂಬರ ಹೂಗಳು ಬೇಕು ಅಂತ, ಕಲರ್ ಬೇಕು ಅಂತ. ಆಮೇಲೆ ಸಿನಿಮಾ ಎಲ್ರಿಗೂ ಗೊತ್ತಿರಂಗೆ ಗ್ಲಾಮರ್ ಫೀಲ್ಡು ಅಂದ್ರೆ ಬಣ್ಣದ ಪ್ರಪಂಚ, ಬಣ್ಣದಲ್ಲೇ ಹಕ್ಕಿಗಳಿರ್ಲೇಬೇಕು. ಅದರಿಂದಾಗಿ ಇಬ್ರು ಹೀರೋಯಿನ್ ನಾವು ಈ ಸಿನಿಮಾದಲ್ಲಿ ನಟಿಸ್ತಾ ಇದ್ದೀವಿ. ಒಂದು ಸೌಂದರ್ಯ ಅಂತ ಹೇಳಿ, ಅವರು ಸೌಂದರ್ಯ ಅವರು ಒಂದಷ್ಟು ನಾಟಕಗಳು, ಒಂದಷ್ಟು ಪ್ರಯಾಣಿಗಳನ್ನ ತೆಗೆದುಕೊಂಡು ಮೊದಲ ಬಾರಿಗೆ ಮಹಾನಟಿಯ ಜಾಗದಲ್ಲಿ ಯುವ ನಟಿ ಇಂಟ್ರೊಡ್ಯೂಸ್ ಕೊಡ್ತಾ ಇದ್ದಾರೆ. ಜನರಿಂದ ನಾನು ಮೇಲೆ ಬಂದ ಸಿನಿಮಾದ.
ನಮಸ್ತೆ, ನಾನು ಮೊದಲನೇ ಹೀರೋಯಿನ್ ಆಗಿ ನಾನು ನಟನೆ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಹಕಾರ ನನಗೆ ಬೇಕಿದೆ, ಸಪೋರ್ಟ್ ಮಾಡಿ.
ಇನ್ನೊಬ್ರು ನಟಿ ಮಾಡಿಯರ್ ನಮ್ಮ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದಾರೆ, ಮೈಸೂರಿನ ಕೃತಿಕಾ. ಇವರು ಒಂದಷ್ಟು ನಾಟಕಗಳನ್ನೆಲ್ಲ ಅಭಿನಯ ಮಾಡಿ ತರಬೇತಿಗಳನ್ನ ಪಡೆದು ರಂಗಭೂಮಿಯಲ್ಲಿ ಒಂದಷ್ಟು ಕೃಷಿಯನ್ನ ಮಾಡಿ ಈ ಸಿನಿಮಾ ಮೂಲಕ <coughs> ನನ್ ಜೋಡಿಯಾಗಿ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದಾರೆ ಕೃತಿಕಾ.
ಜನರಿಂದ ನಾನು ಮೇಲೆ ಬಂದೆ ಚಿತ್ರದ ಎರಡನೇ ನಾಯಕಿಯಾಗಿ ಕೃತಿಕಾ ಅವರು ಅಭಿನಯಿಸ್ತಿದ್ದಾರೆ. ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಟಿಯಾಗಿ ಅಭಿನಯಿಸ್ತಾ ಇದ್ದೀನಿ. ಅದನ್ನು ತಾಯಿ ವರನಟಿ ಲೀಲಾವತಿ ಅವರ ಸನ್ನಿಧಾನದಲ್ಲಿ ಸ್ಟಾರ್ಟ್ ಮಾಡಿರೋದು ತುಂಬ ಖುಷಿ ಆಗುತ್ತೆ. ದಯವಿಟ್ಟು ಬಂದು ನಮ್ಮ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.
ಇದು ಮುಖ್ಯ ಭೂಮಿಕೆಯಲ್ಲಿ ಮುಖ್ಯ ತಾರಾ ಬಳಗದಲ್ಲಿರುವಂತಹ ಮುಖ ಜನಕ್ಕೆ ಆಗುವಂತಹ ಇದು ತಂಡ. ಇನ್ನ ತಂತ್ರಜ್ಞರ ತಂಡ ಇದೆ, ಹಿರಿಯ ಕಲಾವಿದರುಗಳು ಒಂದಷ್ಟು ಜನದ ದಂಡು ದಾಳಿಗಳಿದೆ. ಅದೆಲ್ಲರ ಜೊತೆಗೆ ನಮ್ಮನ್ನೆಲ್ಲರನ್ನು ಅಚ್ಚುಕಟ್ಟಾಗಿ ತೋರಿಸುವಂತಹ ಕ್ಯಾಮ್ರಾಮ್ಯಾನ್ ರಾಜು ಅವರು ಇದ್ದಾರೆ, ಹಿರಿಯ ಕ್ಯಾಮ್ರಾಮ್ಯಾನ್ ಇದ್ದಾರೆ. ಅದಾದ ನಂತರ ನಾವು ಏನೇ ಸಿನಿಮಾ ಮಾಡಿ, ಏನೇ ಸದ್ದು ಮಾಡಿ, ಏನೇ ಗದ್ದಲ ಮಾಡ್ಕೊಂಡು ಏನೇ ಮಾಡಿದ್ರು ಕೂಡ ನಮ್ಮನ್ನೆಲ್ಲರನ್ನು ಜನಕ್ಕೆ ರೀಚ್ ಮಾಡೋದು ಮುಖ್ಯವಾಗಿ ಏಕೈಕ ಮಾಧ್ಯಮ ಮಿತ್ರರು ಅವರು ನಮ್ಮ ಜೊತೆ ಇದ್ದಾರೆ. ಅವ್ರು ಇರೋದ್ರಿಂದ ಜನಕ್ಕೆ ರೀಚ್ ಆಗುತ್ತೆ. ಜನ ಎಲ್ರೂ ನಿಜವಾದ ಅನ್ನದಾತರು ಯಾರಪ್ಪ ಅಂತಂದ್ರೆ ಸಿನಿಮಾ ನೋಡುವಂತಹ ಕಲಾ ರಸಿಕರೇ ನಿಜವಾದ ಅನ್ನದಾತರು, ಅಭಿಮಾನಿಗಳೇ ನಮ್ಗೆ ಅನ್ನದಾತರು. ನೀವೆಲ್ಲರೂ ಸಾಕಷ್ಟು ಜನನ್ನ ಕೈ ಹಿಡಿದು ನಡೆಸಿದಿರಿ. ಸಣ್ಣ ಸಾಸಿವೆ ಕಾಳಷ್ಟು ನಿಮ್ಮೆಲ್ಲರ ಮನಸ್ಸಲ್ಲೂ ಜಾಗ ಕೊಡಿ. ನೀವೆಲ್ಲರನ್ನು ಆಕಾಶಕ್ಕೆ ಏಣಿ ಹಾಕುವಷ್ಟು ಅವಕಾಶಗಳು ಸಿಗಕ್ಕೆ ನಿಮ್ಮೆಲ್ಲರ ಆರೈಕೆ ಬೇಕು, ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಜನರಿಂದ ನಾನು ಮೇಲೆ ಬಂದ ಸಿನಿಮಾ ನೀವೆಲ್ಲರೂ ಜನ ನೋಡಿದಾಗಲೇ ನಾವು ಮೇಲೆ ಬರೋಕ್ಕೆ ಸಾಧ್ಯ. ನೀವೆಲ್ಲರೂ ಜನ ಕೈ ಹಿಡಿದಾಗಲೇ ನಾವು ನೋಡೋಕ್ಕಾಯ. ನಿಮ್ಮೆಲ್ಲರ ಚಪ್ಪಾಳೆಗೆ, ನಿಮ್ಮೆಲ್ಲರ ವಿಶ್ವಾಸಕ್ಕೆ, ನಿಮ್ಮೆಲ್ಲರ ವಿಷಲ್ಗೋಸ್ಕರ ನಾವು ಕಾಯ್ತಾ ಇರ್ತೀವಿ. ತೆರೆದ ಥಿಯೇಟರ್ ಆಗಿರುತ್ತೆ, ತೆರೆದ ಮನ ಆಗಿರುತ್ತೆ. ನಿಮ್ಮ ಮನಸ್ಸು ಕೂಡ ಜಾಗ ಕೊಡಿ, ದೃಢವಾಗಿ ಉಳ್ಕೊಂತೀವಿ ಅಂತ ಹೇಳ್ತೀನಿ. ಜನರಿಂದ ನಾನು ಮೇಲೆ ಬಂದೆ, ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ. ನಮಸ್ಕಾರ.
ಹಾಗೆ ನಿಂತ್ಕೊ, ಫೋಟೋ ಹಾಗೆ ನಿಂತ್ಕೊ, ಹಾಗೆ ನಿಂತ್ಕೊ.